ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬ್ರೇಕಿಂಗ್ ಸುದ್ದಿಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಲವಾರು ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೇನೆ. ಇದರ ಮೊದಲಿಗೆ ಕ್ರಿಸ್ ವುಡ್ ಅವರಿಂದ ಒಂದು ಅಪ್ಡೇಟ್ ಬಂದಿದೆ, ಅದನ್ನು ನೋಡಿಕೊಂಡು ಮುಂದುವರಿಯೋಣ. ನೋಡಬಹುದು, High valuations, I P O rush pose risk to Indian markets, Jefferies Chris Wood. ನಿಮ್ಗೆಲ್ರಿಗೂ Chris wood ಅವರ ಬಗ್ಗೆ ಗೊತ್ತಿದೆ ಅಂದ್ಕೊಳ್ತೀನಿ, ಯಾಕಂದ್ರೆ ನಾನೇ ಹಲವು ವಿಡಿಯೋಗಳಲ್ಲಿ ಇವರ ಬಗ್ಗೆ ಕವರ್ ಮಾಡಿದ್ದೀನಿ. ಜೆಫ್ರೀಸ್ ನ ಇಂಡಿಯಾ ಹೆಡ್ ಇಂಡಿಯನ್ ಮಾರ್ಕೆಟ್ ಬಗ್ಗೆ ಹಲವು ಇನ್ಪುಟ್ಸ್ ಅನ್ನ ಕೊಡ್ತಾ ಇರ್ತಾರೆ. ಆಗಾಗ ಇವರು ಕೆಲವು ಮಾತುಗಳನ್ನ ಹೇಳಿದ್ದಾರೆ, ಎಸ್ಪೆಷಲಿ ಇಂಡಿಯನ್ ಮಾರ್ಕೆಟ್ ಅಲ್ಲಿರುವಂತಹ ರಿಸ್ಕ್ ಬಗ್ಗೆ. ಏನು ಅಂತಂದ್ರೆ, ಮೊದಲನೇದು ಹೈ ವ್ಯಾಲ್ಯೂಯೇಷನ್ಸ್. ಅಂದ್ರೆ ಹಲವಾರು ಶೇರ್ಗಳು ತುಂಬಾ ಹೈಯರ್ ವ್ಯಾಲ್ಯೂಯೇಷನ್ ಅಲ್ಲಿ ಟ್ರೇಡ್ ಆಗ್ತಿದ್ದಾವೆ. ಅವುಗಳು ಯಾವಾಗ ಬೇಕಾದ್ರೂ ಕರೆಕ್ಷನ್ ಆಗ್ಬೋದು. ಯಾಕಂದ್ರೆ ಯಾವುದೇ ಸ್ಟಾಕ್ ಹೈಯರ್ ವ್ಯಾಲ್ಯೂಯೇಷನ್ ಅಲ್ಲಿ ಇದೆ ಅಂದ್ರೆ ಇವತ್ತಲ್ಲ ನಾಳೆ ಫೇರ್ ವ್ಯಾಲ್ಯೂಯೇಷನ್ ಬರಲೇಬೇಕು. ಅದು ನೆಕ್ಸ್ಟ್ ಮಂತ್ ಅಲ್ಲಿ ಡೌನ್ ಆಗ್ಬೋದು, ಆರ್ ತಿಂಗಳಾದ್ಮೇಲೆ ಡೌನ್ ಆಗ್ಬೋದು, ಅಥವಾ ನೆಕ್ಸ್ಟ್ ಇಯರ್ ಡೌನ್ ಆಗ್ಬೋದು. ಬಟ್ ಒಂದಲ್ಲ ಒಂದು ಸಮಯಕ್ಕೆ ಫೇರ್ ವ್ಯಾಲ್ಯೂಯೇಷನ್ಸ್ ಗೆ ಬಂದೇ ಬರುತ್ತೆ ಪ್ರತಿಯೊಂದು ಸ್ಟಾಕ್ ಕೂಡ. ಅದನ್ನ ಇವರು ಮೆನ್ಷನ್ ಮಾಡ್ತಿದ್ದಾರೆ. ಇಂಡಿಯನ್ ಮಾರ್ಕೆಟ್ ಅಲ್ಲಿ ಇರುವಂತಹ ರಿಸ್ಕ್ ಅಂದ್ರೆ ಹೈಯರ್ ವ್ಯಾಲ್ಯೂಯೇಷನ್ ಅಂದ್ರೆ ಇಂಡಿವಿಜುವಲ್ ಸ್ಟಾಕ್ ಗಳು, ಓವರ್ ಆಲ್ ಮಾರ್ಕೆಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಮಾತಾಡ್ತಿದ್ದಾರೆ. ಜೊತೆಗೆ I P O rush ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಂಪನೀಸ್ ಕೂಡ I P O ಗಳನ್ನ ತರ್ತಿದ್ದಾರೆ. ಅದರಲ್ಲೂ ಹಲವಾರು ಕಂಪನೀಸ್ ಆಪರೇಟಿಂಗ್ ಪ್ರಾಫಿಟ್ ಇರೋದಿಲ್ಲ, ಆದ್ರೂ I P O ತರ್ತಿದ್ದಾರೆ. ಇವುಗಳನ್ನು ನೋಡಿದಾಗ ರಿಸ್ಕ್ ಇದ್ದೇ ಇರುತ್ತೆ. ಯಾಕೆಂತಂದ್ರೆ ಆಪರೇಟಿಂಗ್ ಪ್ರಾಫಿಟ್ ಇಲ್ಲ, ನೆಟ್ ಪ್ರಾಫಿಟ್ ಇಲ್ಲ ಅಂದ್ರೆ ಕಂಪನಿಗಳು ಜಾಸ್ತಿ ದಿನ ಸಸ್ಟೈನ್ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಮೋಟರ್ಸ್ ತಮ್ಮ ಸ್ಟೇಕ್ ಅನ್ನ ಮಾರಾಟ ಮಾಡಿ ಹಣವನ್ನ ಮಾಡ್ಕೊಳ್ತಾರೆ, ಬಟ್ ಇನ್ವೆಸ್ಟರ್ಸ್ ಗೆ ಹಣವನ್ನ ಮಾಡ್ಕೊಡ್ತಾರಾ, ಅದ್ರ ಬಗ್ಗೆ ಬಿಗ್ ಕ್ವಶನ್ ಮಾರ್ಕ್ ಇರುತ್ತೆ. ಹಾಗಾಗಿ I P O rush ಕೂಡ ರಿಸ್ಕ್ ಅನ್ನುವಂತ ಮಾತನ್ನ ಹೇಳ್ತಾರೆ ಕ್ರಿಸ್ ವುಡ್ ಅವರು. ಹಾಗೆ ಓವರ್ ಆಲ್ ಮಾರ್ಕೆಟ್ ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದೆ. ವ್ಯಾಲ್ಯೂಯೇಷನ್ಸ್ ಕೂಡ ಸ್ಟ್ರೆಚ್ ಆದೇ ಆಗುತ್ತೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಂತ ಸಂದರ್ಭದಲ್ಲಿ. ಆ ಬಗ್ಗೆ ಒಂದಷ್ಟು ಮಾತನ್ನ ಇವರು ಆಡಿದ್ದಾರೆ. ಇನ್ನು ಎರಡನೇ ಸುದ್ದಿಗೆ ಬರೋದಾದ್ರೆ, ಇದು ಸೆಬಿಯಿಂದ ಬಂದಿರುವಂತಹ ಸುದ್ದಿ. Market manipulation will not be tolerated, says SEBI chairman Tuhin Kanta Pandey. Market manipulation ಅಂತಂದ್ರೆ ಅದು ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ ಬರ್ಬೋದು ಅಥವಾ ಇಂಡೆಕ್ಸ್ ಲೆವೆಲ್ ಅಲ್ಲಿ ಬರ್ಬೋದು. ಮೊನ್ನೆ ಒಂದು ಸುದ್ದಿಯನ್ನ ಕವರ್ ಮಾಡಿದ್ದೆ ನಾನು, ಇಂಡೆಕ್ಸ್ ಲೆವೆಲ್ ಅಲ್ಲಿ ಆಗಿರೋ ಅಥವಾ ಆಗಿರಬಹುದಾದಂತಹ ಸ್ಕ್ಯಾಮ್ ಬಗ್ಗೆ. ಡೆರಿವೇಟಿವ್ಸ್ ಅಲ್ಲಿ ಪೊಸಿಷನ್ ತಗೊಂಡು ಆ ನಂತರ ಕ್ಯಾಶ್ ಮಾರ್ಕೆಟ್ ಅಲ್ಲಿ ದೊಡ್ಡ ಮಟ್ಟದ ಬೈಯಿಂಗ್ ಮಾಡಿರೋ ಬಗ್ಗೆ. ಈ ರೀತಿ ಆಕ್ಟಿವಿಟೀಸ್. ಹಾಗೆ ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ ಮೊನ್ನೆ ತಾನೇ ಒಂದು ಸುದ್ದಿಯನ್ನ ನೋಡಿದ್ವಲ್ಲ, ಟಿವಿ ಚಾನೆಲ್ ಗಳಲ್ಲಿ ಬೈ ರೇಟಿಂಗ್ ಅನ್ನ ಕೊಟ್ಟು, ಅಂದ್ರೆ ಅವರು ಮುಂಚೆನೆ ಆ ಸ್ಟಾಕ್ ಅನ್ನ ಬೈ ಮಾಡೋದು, ನಂತರ ಟಿವಿ ಚಾನಲ್ ಅಲ್ಲಿ ಬೈ ರೇಟಿಂಗ್ ಕೊಡೋದು, ಸ್ಟಾಕ್ ಅಪ್ ಆಗುತ್ತೆ, ಆ ನಂತರ ಅವರು ಎಕ್ಸಿಟ್ ಆಗಿ ಲಾಭ ಮಾಡ್ಕೊಳ್ಳೋದು. ಈ ರೀತಿಯ ಮ್ಯಾನಿಪುಲೇಷನ್ ಏನಿದೆ ಇದನ್ನ ಸೆಬಿ ಸಹಿಸೋದಿಲ್ಲ, ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ಬೇಕಾಗುತ್ತೆ. ಹಾಗೆ ಈ ರೀತಿಯ ಮ್ಯಾನಿಪುಲೇಷನ್ ಅನ್ನ ಪ್ರಿವೆಂಟ್ ಮಾಡ್ಲಿಕ್ಕೆ ಕೂಡ ನಾವು ಪ್ರಯತ್ನ ಪಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಇನ್ನು S M E I P Os ಬಗ್ಗೆ ಕೂಡ ಅಷ್ಟೇ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಟೈಟನ್ ಮಾಡೋ ಬಗ್ಗೆ ಕೂಡ ಕೆಲವೊಂದು ಸುದ್ದಿಗಳು ಬರ್ತಿದ್ದಾವೆ. ಇನ್ನು ಡೈರೆಕ್ಟ್ ಟ್ಯಾಕ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು.
Net direct tax collection slip one point three nine percent to rupees four point five eight lakh crore. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಸಲ direct tax collection one point three nine percent decline ಆಗಿದೆ. ಜೊತೆಗೆ ರೀಫಂಡ್ಸ್ ಹೆಚ್ಚಾಗಿದೆ, ಫಿಫ್ಟಿ ಏಟ್ ಪರ್ಸೆಂಟ್ ಅಪ್ ಆಗಿದೆ ರೀಫಂಡ್ಸ್ ನೋಡಬಹುದು. ಇನ್ನು ನೆಕ್ಸ್ಟ್ ಆಪಲ್ ಬಗ್ಗೆ ಒಂದು ಸುದ್ದಿ ಬರ್ತಾ ಇದೆ. Apple reportedly eyeing Perplexity A I in what could be its biggest ever acquisition. ಈ ಪರ್ಪ್ಲೆಕ್ಸಿಟಿ ಎ ಐ ಏನಿದೆ, ಇದನ್ನ ಅಕ್ವಿಸೇಷನ್ ಮಾಡ್ಲಿಕ್ಕೆ ಕಣ್ಣಿಟ್ಟಿದೆ ಅನ್ನುವಂತ ಸುದ್ದಿ ಬರ್ತಿದೆ. ಅಕ್ವಿಸಿಷನ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಬ್ಲೂಮ್ಬರ್ಗ್ ರಿಪೋರ್ಟ್ ಮಾಡಿದೆ ಇದನ್ನ. ಎ I startup ಪರ್ಪ್ಲೆಕ್ಸಿಟಿಯನ್ನ ಬೈ ಮಾಡ್ಲಿಕ್ಕೆ ನೋಡ್ತಿದೆ ಅಂತ. ನೋಡೋಣ. ಇನ್ ಕೇಸ್ ಆದ್ರೆ one of the biggest ever acquisition ಆಗುತ್ತೆ ಅನ್ನುವಂತ ರಿಪೋರ್ಟ್ ಅನ್ನು ಕೂಡ ಬ್ಲೂಮ್ಬರ್ಗ್ ಮಾಡ್ತಿದೆ. ಇನ್ನು ಪಿ ಎನ್ ಬಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. P N B manager among two held as C B I probes rupees one eighty three crore bank guarantee fraud in M P projects. ಮಧ್ಯಪ್ರದೇಶದಲ್ಲಿ ಆಗಿರುವಂತಹ ಇನ್ಸಿಡೆಂಟ್ ಇದು. ಸಿಬಿಐ ಎನ್ಕ್ವೈರಿ ನಡೀತಾ ಇದೆ ನೂರ ಎಂಬತ್ ಮೂರು ಕೋಟಿ ಬ್ಯಾಂಕ್ ಗ್ಯಾರಂಟಿ ಫ್ರಾಡ್ ಗೆ ಸಂಬಂಧಪಟ್ಟಂತೆ. ಇದರಲ್ಲಿ ಪಿ ಎನ್ ಬಿ ಮ್ಯಾನೇಜರ್ ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಹಾಗೆ ಇಲ್ಲಿ ಈ ರೀತಿಯ ಫ್ರಾಡ್ ಕೇಸ್ಗಳಲ್ಲಿ ಇಂಪಾರ್ಟೆಂಟ್ ಆಗೋದೇನು ಅಂತಂದ್ರೆ, ಯೂಶುವಲಿ ಫ್ರಾಡ್ ಕೇಸ್ ಅಂದ್ರೆ ಎರಡು ರೀತಿಯ ಫ್ರಾಡ್ ಕೇಸಸ್ ಇರುತ್ತೆ. ಒಂದು ಮ್ಯಾನೇಜ್ಮೆಂಟ್ ಲೆವೆಲ್ ಫ್ರಾಡ್, ಇನ್ನೊಂದು employee level fraud. Employee level fraud ಅಂತ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಫ್ರಾಡ್ ಆಗಿರೋದಿಲ್ಲ. ಇದು ಸಣ್ಣ ಮಟ್ಟದ ಫ್ರಾಡ್ ಆಗಿರುತ್ತೆ, ಅದನ್ನ ಮ್ಯಾನೇಜ್ ಮಾಡಬಹುದಾಗಿರುತ್ತೆ. ಅದೇ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಫ್ರಾಡ್ ಆದ್ರೆ ಅದು ತುಂಬಾ ದೊಡ್ಡ ಮಟ್ಟದಲ್ಲಿ ಇರುತ್ತೆ, ಅದರ ಇಂಪ್ಯಾಕ್ಟ್ ಕೂಡ ಸ್ಟಾಕ್ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಇರುತ್ತೆ. ಇದು ಎಂಪ್ಲಾಯಿ ಲೆವೆಲ್ ಫ್ರಾಡ್ ಅಂದ್ರೆ P N B manager involve ಆಗಿರುವಂತಹ ಫ್ರಾಡ್ ಇದು. ಇಲ್ಲಿ ದೊಡ್ಡ ಮಟ್ಟದ ಅಮೌಂಟ್ ಇರೋದಿಲ್ಲ. ಇಲ್ಲಿ ನೋಡಬಹುದು, ನೂರ ಎಂಬತ್ ಮೂರು ಕೋಟಿ bank guarantee fraud, bank guarantee ಏನ್ ಕೊಡಬೇಕು ಅದಕ್ಕೆ ಸಂಬಂಧಪಟ್ಟಂತೆ ಆಗಿರೋದು. ಅದೇ ನಾವು ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಫ್ರಾಡ್ ಕೇಸ್ಗಳನ್ನ ಏನಾದ್ರು ಐಡೆಂಟಿಫೈ ಮಾಡಿದ್ರೆ ಸಾವಿರಾರು ಕೋಟಿಗಳಲ್ಲಿ ಇರುತ್ತೆ. For example Yes Bank. Yes Bank ಅಲ್ಲಿ ಎಷ್ಟು ದೊಡ್ಡ ಫ್ರಾಡ್ ಆಗಿತ್ತು ಅಂತ ನಿಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ. ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಫ್ರಾಡ್ ಆದ್ರೆ ಸಾವಿರಾರು ಕೋಟಿಗಳಲ್ಲಿ ಇರುತ್ತೆ, ಬಟ್ ಎಂಪ್ಲಾಯಿ ಲೆವೆಲ್ಸ್ ಫ್ರಾಡ್ಸ್ ಅಲ್ಲಿ ಕಡಿಮೆ ಇರುತ್ತೆ. ಹಾಗಾಗಿ ಎಂಪ್ಲಾಯಿ ಲೆವೆಲ್ಸ್ ಮ್ಯಾನೇಜಬಲ್ ಆಗಿರುತ್ತೆ. ಇಲ್ಲಿ ಕಂಡು ಬರ್ತಾ ಇರೋದು ಕೂಡ ಎಂಪ್ಲಾಯಿ ಲೆವೆಲ್ ಫ್ರಾಡ್. ಬಟ್ ಎರಡು ಫ್ರಾಡೇ, ಬ್ಯಾಂಕ್ ಲಾಸ್ ಅಂತೂ ಆಗುತ್ತೆ. ಬಟ್ ಮ್ಯಾನೇಜ್ಮೆಂಟ್ ಲೆವೆಲ್ ಅಲ್ಲಿ ಆದಾಗ ದೊಡ್ಡ ಮಟ್ಟದ ಲಾಸ್ ಆಗುತ್ತೆ, ಸ್ಟಾಕ್ ಕೂಡ ಕ್ರಾಶ್ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಅದೇ ಎಂಪ್ಲಾಯಿ ಲೆವೆಲ್ ಆದಾಗ ಅಂತ ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ, ಅದನ್ನ ಮ್ಯಾನೇಜಬಲ್ ಮಾಡುವಂತ ಕೆಪಾಸಿಟಿ ಬ್ಯಾಂಕ್ ಇರುತ್ತೆ. ಇನ್ನು ಪಿ ಎಫ್ ಸಿ ಹಾಗೂ ಆರ್ ಇ ಸಿ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. P F C R E C well placed under new R B I norms, Motilal Oswal reiterates buy rating. ನಿನ್ನೆ ಈ ಬಗ್ಗೆ ಈಗಾಗಲೇ ಕವರ್ ಮಾಡಿದೀನಿ. ಅಂದ್ರೆ ಆರ್ ಬಿ I norms ಬಗ್ಗೆ, ಪ್ರಾಜೆಕ್ಟ್ ಫಂಡಿಂಗ್ ಕಂಪನೀಸ್ಗೆ ಒಂದಷ್ಟು ನಾರ್ಮ್ಸ್ ವಿಚಾರದಲ್ಲಿ ಬೆನಿಫಿಟ್ ಆಗುವಂತ ನಿರ್ಧಾರಗಳನ್ನು ತಗೊಂಡಿದೆ ಆರ್ ಬಿ ಐ. ಹಾಗಾಗಿನೇ ನಿನ್ನೆ ಈ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಆ ಸುದ್ದಿ ಬಂದ ನಂತರ ಮೋತಿಲಾಲ್ ಓಸ್ವಾಲ್ ಅವರು ಈ ಎರಡು ಷೇರುಗಳಿಗೆ ಬೈ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ. ನೋಡಬಹುದು, India's N B F C sector has received a significant regulatory clarity boost with the R B I's final guidelines on project finance. R B I final guidelines ಬಂದಿದೆ, ಅಕ್ಟೋಬರ್ ಒಂದರಿಂದ ಜಾರಿ ಕೂಡ ಆಗ್ತಾ ಇದೆ. ಇದು ಕಂಪನೀಸ್ಗೆ ಒಂದೊಳ್ಳೆ ಬೆನಿಫಿಟ್ ಅನ್ನು ಕೂಡ ತರ್ತಾ ಇದೆ. ಹಾಗಾಗಿ ನಿನ್ನೆ ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ಜೊತೆಗೆ ಬ್ರೋಕರೇಜಸ್ ಕೂಡ ಈಗ ಇವುಗಳ ಕಡೆ ಗಮನ ಹರಿಸ್ತಿದ್ದಾರೆ. ಇನ್ನು N S E I P ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ.
N S E I P O clears final regulatory hurdles as SEBI chief Tuhin Kanta Pandey says no obstacle remains. ಅಂದ್ರೆ N S E I P ಗೆ ಏನು ತಡೆಗಳಿತ್ತು, ಅದು ಎಲ್ಲನೂ ಕ್ಲಿಯರ್ ಆಗಿದೆ. ಬಹುಶಃ ಇನ್ನು ಸ್ವಲ್ಪ ದಿನದಲ್ಲಿ ಇದರ ಬಗ್ಗೆ ಫೈನಲ್ ಅನೌನ್ಸ್ಮೆಂಟ್ ಕೂಡ ಬರ್ಬೋದು. ಎನ್ ಎಸ್ ಇ ಶೇರ್ ಅನ್ನು ಕೂಡ ನಾವು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಜಾಸ್ತಿ ಆಗ್ತದೆ ಮಾರ್ಕೆಟ್ ಅಲ್ಲಿ. Sooner or later I P O ಬರುತ್ತೆ. ತುಂಬಾ ದಿನದಿಂದ ಅಂತೂ ವೈಟಿಂಗ್ ಲಿಸ್ಟ್ ಅಲ್ಲಿ ಇದ್ದಾರೆ. ಸೊ ತುಂಬಾ ಜನ ಇನ್ವೆಸ್ಟರ್ಸ್. ಈಗಾಗಲೇ ಒಂದಷ್ಟು ಜನ ಅನ್ಲಿಸ್ಟೆಡ್ ಸ್ಪೇಸ್ ಅಲ್ಲಿ ಬೈ ಕೂಡ ಮಾಡಿರೋರು ಇದ್ದೀರಿ. ಒಟ್ಟಿನಲ್ಲಿ N S E I P O ಬರುವಂತ ಸಮಯ ಹತ್ರ ಆಗ್ತಾ ಇದೆ ಅಂತ ಹೇಳ್ಬೋದು ಈ ಸುದ್ದಿಯನ್ನ ನೋಡಿದ ನಂತರ. ನಂತರ ವಿಶಾಲ್ ಮೆಗಾ ಮಾರ್ಟ್ ಅಲ್ಲಿ ನಿನ್ನೆ ಬ್ಲಾಕ್ ಡೀಲ್ಸ್ ಆಗಿರೋ ಬಗ್ಗೆ ಅಪ್ಡೇಟ್ ಗಳು ಬಂದಿತ್ತು. ಈಗ ಒಂದಷ್ಟು ಡೀಟೇಲ್ಸ್ ಬಂದಿದೆ, ನೋಡಬಹುದು. ವ್ಯಾಂಗಾರ್ಡ್ ಗ್ರೂಪ್ ಇದರಲ್ಲಿ one point one percent stake ಅನ್ನ ಬೈ ಮಾಡಿದೆ. ಸುಮಾರು ಆರ್ನೂರ ಐವತ್ತೈದು ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನ ನಿನ್ನೆ ಬ್ಲಾಕ್ ಡೀಲ್ ಮೂಲಕ ಬೈ ಮಾಡಿದೆ ಕಂಪನಿ. ಈ ಬಗ್ಗೆ ಇವತ್ತು ಡೀಟೇಲ್ಸ್ ಬಂದಿದೆ. ಇನ್ನು ಸಾಕಷ್ಟು ಮಾರಾಟ ಆಗಿದೆ. ಇನ್ನು ಯಾರ್ಯಾರು ತಗೊಂಡಿದ್ದಾರೆ ಡೀಟೇಲ್ಸ್ ಬಂದಿಲ್ಲ. ಅದರಲ್ಲಿ Vanguard one point one percent stake ಅನ್ನ ತಗೊಂಡಿದೆ. ಇನ್ನು I C I C I bank ಹಾಗೂ ಎಚ್ ಡಿ ಎಫ್ ಸಿ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಆಕ್ಚುಲಿ ಇದು ಸ್ಟಾಕ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸುದ್ದಿ ಏನಲ್ಲ. ಬಟ್ ದೀಪಕ್ ಪರೇಖ್ ಅವರು ಒಂದು ಇಂಟರ್ವ್ಯೂನಲ್ಲಿ ಇಲ್ಲಿವರೆಗೂ ಅನ್ನೋನ್ ಆಗಿದ್ದಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಬಹುದು, I C I C I Bank once wanted to acquire H D F C, Deepak Parekh spills the secret. ಈ ಹಿಂದೆ I C I C I bank H D F C ನ ಅಕ್ವೈರ್ ಮಾಡ್ಕೊಳ್ಳುವಂತ ಮಾತನಾಡಿತ್ತು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಅದರಲ್ಲೂ ನೋಡಬಹುದು, During the conversation with Kochhar, Chanda Kochhar ಅವರ ಜೊತೆಗೆ ಮಾತಾಡುವಾಗ, on her YouTube channel, Parekh recounted, "I remember you talking to me once. I remember it very clearly. It's never been talked out in public, but I am willing to share it now. You said that I C I C I started H D F C. Why don't you come back home? That was your offer." ಅಂದ್ರೆ ಚಂದಾ ಕೋಚಾರ್ ಅವರು ಕೇಳಿದ್ದಾರೆ ದೀಪಕ್ ಪರೇಖ್ ಅವರನ್ನ, I C I C I H D F C ನ ಸ್ಟಾರ್ಟ್ ಮಾಡಿದ್ದು, ಯಾಕೆ ನೀವು ವಾಪಸ್ ಬರಬಾರ್ದು ಅನ್ನುವಂತ ಆಫರ್ ಅನ್ನ ಮಾಡಿದ್ದಾರೆ. ಅದಕ್ಕೆ ಅವರು ನೋ ಕೂಡ ಹೇಳಿದ್ದಾರೆ. ನೋಡ್ಬೋದು, Parekh said he declined the offer at the time, saying it won't be fair or proper with our name and the bank and all. ಎರಡನ್ನು ಮರ್ಜ್ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅನ್ನುವಂತ ಮಾತನ್ನ ನಾನು ಹೇಳಿದ್ದೆ ಅನ್ನುವಂತ ವಿಷಯವನ್ನ ಹಂಚಿಕೊಂಡಿದ್ದಾರೆ. ಇದು ಇಲ್ಲಿವರೆಗೂ ಅನ್ನೋನ್ ಫ್ಯಾಕ್ಟ್ ಆಗಿತ್ತು. ಈಗ ಚಂದಾ ಕೊಚ್ಚಾರ್ ಅವರ ಯೂಟ್ಯೂಬ್ ಚಾನಲ್ ಅಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಈ ವಿಷಯವನ್ನ ದೀಪಕ್ ಪರೇಖ್ ಅವರು ಬಹಿರಂಗಪಡಿಸಿದ್ದಾರೆ. I C I C I bank acquire ಮಾಡ್ಕೊಳ್ಳೋ ಅಂತ ಪ್ಲಾನ್ ಇಟ್ಟಿತ್ತು ಅಂದ್ರೆ ಇವತ್ತು ನೋಡ್ಬೋದು, H D F C I C I ಸಿಗಿಂತೂ ಎತ್ತರಕ್ಕೆ ಬೆಳೆದು ನಿಂತಿದೆ. ಯಾಕಂದ್ರೆ ಪ್ರೈವೇಟ್ ಬ್ಯಾಂಕ್ ಸೆಗ್ಮೆಂಟ್ ಅಲ್ಲಿ market leader H D F C bank, ಎರಡನೇ ಸ್ಥಾನದಲ್ಲಿರೋದು I C I C I bank. I C I C I bank ಗಿಂತ ಎತ್ತರಕ್ಕೆ ಬೆಳೆದು ನಿಂತಿದೆ H D F C bank ಇವತ್ತು. ಈ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಕೂಡ ಇವತ್ತು ಬಂದಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.